ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಬಸವ ಭಕ್ತರಿಗೆ ಬಾಗಿದ ತಲೆ ಮುಗಿದ ಕೈಯ ಶರಣು ಶರಣಾರ್ಥಿಗಳು. ಲಿಂಗ ತಂದೆ ತಾಯಿಗಳೇ, ನಾವೆಲ್ಲರೂ ಒಂದು ಸತ್ಯವನ್ನು ಗಮನಿಸಬೇಕಾಗ್ಯದ. ನಾವೆಲ್ಲರೂ ಒಂದು ಸತ್ಯವನ್ನು ಭಾಳ ಸ್ಪಷ್ಟವಾಗಿ ತಿಳಿಬೇಕಾಗ್ಯದ. ಲಿಂಗವಂತರಿಗೆ ಮೊದಲು ಈ ಪಂಚ ಮಹಾಪಾತಕ ಅನ್ನುವಂಥ ಸೂತಕಗಳು ಯಾವ ಕಾಲಕ್ಕೂ ಇಲ್ಲ. ಆದರೂ ಕೂಡ ನಮ್ಮನ್ನು ಆಳುವಂಥ ವೈದಿಕಶಾಹಿಗಳು, ನಮ್ಮನ್ನು ಆಳುವಂಥ ಕೆಲವದ್ದ ಪಟುಬದ್ಧ ವ್ಯಕ್ತಿಗಳು ಏನು ಮಾಡಕತ್ತಾರ ಅಂತಂದ್ರೆ, ಈ ಪಟುಬದ್ಧ ಶಾಹಿಗಳು ಮತ್ತೆ ನಮ್ಮನ್ನು ಆ ಪಂಚ ಸೂತಕದೊಳಗಿರಿಸಿ ನಮ್ಮನ್ನೆಲ್ಲ ಏನು ಮಾಡಕತ್ತಾರ ಅಂತಂದ್ರೆ ಅಜ್ಞಾನಕ್ಕೆ ತಳಕತ್ತಾರ. ಆದ್ರೆ ಗೊತ್ತಿರಲಿ, ಶಿವಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡೆದಾದ ಬಳಿಕ ಲಿಂಗವಂತರಿಗೆ ಯಾವ ಸೂತಕವೂ ಇಲ್ಲ. ಆದ್ರೆ ಏನು ಮಾಡಕತ್ತೀವಿ ನಾವು ಅಂತಂದ್ರೆ, ಮತ್ತೆ ಆ ಸೂತಕದ ಹೊತ್ತಿಗೆಯನ್ನು ತೆಗಿಸಿ ತೆಗಿಸಿ ನಮಗೆ ಸೂತಕಗಳದಾವ ಸೂತಕಗಳದಾವ ಅನ್ನುವಂಥದ್ದನ್ನು ನಾವು ಕೇಳಕ್ಕೆ ಹೋಗ್ತೀವಿ. ಹಂಗೆ ಯಾವ ಕಾಲಕ್ಕೂ ಕೇಳಬಾರ್ದು. ಜಾತಿ ಸೂತಕವ ಬಿಡೋದು, ಜಾತಿ ಸೂತಕವನ್ನು ಬಿಡೋದು, ಜನನ ಸೂತಕ ಬಿಡೋದು, ಪ್ರೇತ ಸೂತಕ ಬಿಡೋದು, ರಜಸೂತಕ ಬಿಡೋದು, ಎಂಜಲ ಸೂತಕ ಬಿಡೋದು, ಕುಲ ಸೂತಕ ಬಿಡೋದು, ಇಂತಿವರ ನೆಂತು ಭಕ್ತ ನಿಮ್ಮೆನೆಯ ಅನ್ನುವಂಥ ಮಾತನ್ನು ಇಲ್ಲಿ ಕೂಡಲ ಚನ್ನ ಸಂಗಮದೇವ ಅನ್ನುವಂಥ ಮಾತನ್ನು ಚನ್ನಬಸವ ತಂದೆ ನಮ್ಮನ್ನು ಪ್ರಶ್ನೆ ಮಾಡಕತ್ತಾರ. ನಾವೇನಾದ್ರೂ ನಿಜವಾದ ಲಿಂಗವಂತರಾಗಿದ್ದ ಕರೆ ಆಗಿತ್ತು ಅಂತಂದ್ರೆ ನಾವು ಈ ಸೂತಕದಿಂದ ಹೊರಗೆ ಬರ್ಬೇಕು ಅನ್ನಕತ್ತಾರ. ಜನನ ಸೂತಕ, ಹುಟ್ಟಿದ ತಕ್ಷಣ ಅದಕ್ಕೊಂದು ಏನು ಗೋತ್ರ ತಗ್ಸೋದು, ಆ ಹುಟ್ಟಿದ ನಕ್ಷತ್ರ ಗಳಿಗೆ ಸಮಯ ಸರಿ ಐತಿಲ್ಲೋ ಅಂಥೇಳಿ ನಾವು ನಮ್ಮ ಮಗುವಿನ ಬಗ್ಗೆ ಕೇಳಕ್ಕೆ ಹೋದ್ವಿ ಅಂತಂದ್ರೆ ಅದು ಮಹಾ ಅಪರಾಧ, ಅವರು ಶಿವಭಕ್ತರಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಚನ್ನಬಸವ ತಂದೆ ಬಸವ ತಂದೆ ಭಾಳ ಸ್ಪಷ್ಟವಾಗಿ ಹೇಳಕತ್ತಾರ. ಅದಕ್ಕೆ ದಯಮಾಡಿ ಲಿಂಗ ತಂದೆ ತಾಯಿಗಳಲ್ಲಿ ಒಂದು ಭಕ್ತಿ ವಿನಂತಿ ಏನಂತಂದ್ರೆ, ನಿಮ್ಮ ಮನೆಯೊಳಗೆ ಹೆಣ್ಣರ ಹುಟ್ಲಿ ಗಂಡರ ಹುಟ್ಲಿ, ಅದು ಮಂಗಳವಾರ ಹುಟ್ಲಿ ಬುಧವಾರರ ಹುಟ್ಲಿ, ಯಾವ ವಾರರ ಯಾಕರ ಹುಟ್ಲಿ, ಅಮಾಸಿ ದಿವಸರ ಹುಟ್ಲಿ ಹುಣ್ಣಿಮೆ ದಿವಸರ ಹುಟ್ಲಿ, ಯಾವುದೂ ಸಂಬಂಧ ಇಲ್ಲ. ಯಾಕಂದ್ರೆ ಶಿವಭಕ್ತನ ಅಂಗಳದೊಳಗೆ ಸೂತಕನೇ ಇಲ್ಲ ಅಂದ ಬಳಕ ಎಲ್ಲ ಗಳಿಗೆಯೂ ಶುಭ ಗಳಿಗೆಯೇ, ಎಲ್ಲ ದಿನವೂ ಶುಭ ದಿನವೇ. ಹೀಗಾಗಿ ನಾವುಗಳು ಏನು ಮಾಡಬಾರ್ದು ಅಂತಂದ್ರೆ, ನಮ್ಮ ಮನ್ಯಾಗ ಮಗು ಹುಟ್ಟೈತಿ ಅಂತಂದ್ರೆ ಜನನ ಸೂತಕವನ್ನು ತೆಗಿಸಿ, ನಕ್ಷತ್ರವನ್ನು ತೆಗಿಸಿ, ಅದರ ಬಗ್ಗೆ ಕುಂಡ್ಲಿಯನ್ನು ಹಾಕಿ ಬರ್ಸುವಂಥ ಹುಚ್ಚು ಪ್ರಯತ್ನವನ್ನು ಎಂದೂ ಮಾಡಬಾರ್ದು. ಯಾಕಂದ್ರೆ ಲಿಂಗವಂತ ತಂದೆ ತಾಯಿಗಳು ಎಲ್ಲಿಂದ ಶುರುವಾಗ್ತೈತಿ ಇಲ್ಲಿ ಒಂದು ಸಂಸ್ಕಾರ ಅನ್ನುವಂಥದ್ದು ಅಂತಂದರೆ, ಲಿಂಗವಂತ ಧರ್ಮದಲ್ಲಿ ಸಂಸ್ಕಾರ ಎಲ್ಲಿಂದ ಶುರುವಾಯ್ತು ಅಂತಂದ್ರೆ, ಯಾವುದು ಜನನ ಸೂತಕ ಅನ್ನಕತ್ತೀಯೋ ಆ ಜನನ ಸೂತಕ ಇಲ್ಲವೇ ಇಲ್ಲ ಅನ್ನೋದಕ್ಕೆ ಯಾವಾಗ ತಾಯಿ ತನ್ನ ಮಗುವಿಗೆ ತನ್ನ ಗರ್ಭದೊಳಗೆ 8 ತಿಂಗಳಕ್ಕೆ ಹತ್ರಕ್ಕೆ ಬರ್ತಾರೋ ಆವಾಗ ಮಗುವಿನ ಕಿವಿರು ಗ್ರಂಥಿಗಳು ಹೊರಗಿರ್ತಕ್ಕಂಥದ್ರ ಜ್ಞಾನೇಂದ್ರಿಯಗಳು ಹೊರಗಿನ ಶಬ್ದವನ್ನು ಗ್ರಹಿಸ್ತಿರ್ತಾವ. ಹೀಗಾಗಿ 8 ತಿಂಗಳು ತುಂಬ್ತಾ ಇದ್ದಂಗೆ ಲಿಂಗವಂತರಲ್ಲಿ ಒಂದು ಸಂಸ್ಕಾರ ಐತಿ. ಏನಂತಂದ್ರೆ ಆ ಹೆಣ್ಣು ಮಗುವಿಗೆ, ಆ ತಾಯಿಗೆ ಗರ್ಭಕ್ಕೆ ಲಿಂಗಧಾರಣೆ ಅನ್ನುವಂಥ ಸಂಸ್ಕಾರವನ್ನು ನಾವು ಲಿಂಗವಂತ ಇಟ್ಕೊಂಡೀವಿ. ಆ ಗರ್ಭಕ್ಕೆ ಲಿಂಗಧಾರಣೆ ಗುರು ಬಂದು ಒಳಗಿರ್ತಕ್ಕಂಥ ಆ ಮಾಂಸದ ಮುದ್ದೆ ಏನೈತಲ್ಲ, ಅದು ಕೇವಲ ಒಂದು ಮಾಂಸದ ಜೀವಭರಿತ ಮುದ್ದೆಯಲ್ಲ, ಅದು ಮಂತ್ರಪಿಂಡ ಅನ್ನುವಂಥ ಸಂಸ್ಕಾರವನ್ನು ತಾಯಿಗೆ ಆ ಲಿಂಗ ದೀಕ್ಷೆಯನ್ನು ಕೊಡೋದ್ರ ಮೂಲಕ ಅದು ಮಗುವಿನ ದೀಕ್ಷೆ ಅಂತ ಹೇಳಿ ತಾಯಿಯ ಗರ್ಭಕ್ಕೆ ಲಿಂಗಧಾರಣೆಯನ್ನು ಮಾಡೋದ್ರ ಮೂಲಕ ತಾಯಿಯ ಗರ್ಭದಲ್ಲಿರ್ತಕ್ಕಂತಹ ಪಿಂಡ ಅದು ಮಾಂಸಪಿಂಡವಲ್ಲ, ಮಂತ್ರಪಿಂಡ ಅಂಥೇಳಿ ಅಲ್ಲಿಂದನೇ ಮಗುವಿಗೆ ಸಂಸ್ಕಾರವನ್ನು ಕೊಡಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ 8 ತಿಂಗಳು ತುಂಬ್ತಾ ಇದ್ದಂಗೆ ಮಗು ಹೊರ ಪ್ರಪಂಚದ ಎಲ್ಲ ಶಬ್ದಗಳನ್ನು ಗ್ರಹಿಸಲಿಕ್ಕೆ ಪ್ರಾರಂಭ ಮಾಡ್ತದೆ. ಹೀಗಾಗಿ ಗರ್ಭವತಿ ತಾಯಿ ತಾನು ಲಿಂಗದೀಕ್ಷೆಯನ್ನು ಪಡೆದು ಗರ್ಭಕ್ಕೆ ಲಿಂಗದೀಕ್ಷೆ ಆದ ಬಳಿಕ ತನ್ನ ಎರಡೂ ಲಿಂಗವನ್ನು ಪೂಜೆ ಮಾಡ್ತಾ ಮಾಡ್ತಾ ಮೊದಲು ತನ್ನ ಲಿಂಗ ಪೂಜೆ, ನಂತರ ತನ್ನೊಳಗಿರ್ತಕ್ಕಂತಹ ಆ ಮಹಾಮಂತ್ರ ಪಿಂಡದ ಪೂಜೆ, ಅಂದ್ರೆ ಮಂತ್ರಪಿಂಡದ ಪೂಜೆಯನ್ನು ಮಾಡ್ತಾ ಮಾಡ್ತಾ ಏನು ಮಾಡ್ಬೇಕಾಗೈತಿ ಅಂತಂದ್ರೆ ಆ ಮಗುವಿಗೂ ಕೂಡ ತಾಯಿಯ ಗರ್ಭದಲ್ಲೇ ಸಂಸ್ಕಾರವನ್ನು ಕೊಡುವಂಥ ಸಿದ್ಧಾಂತ ನಮ್ಮ ಶರಣ ಸಿದ್ಧಾಂತ. ಈ ರೀತಿ ನಮ್ಮ ಸಿದ್ಧಾಂತ ಇರಬೇಕಾದಾಗ ಗುರುಕೊಟ್ಟ ಲಿಂಗೋದಕವನ್ನು ಪಾದೋದಕವನ್ನು ತೆಗೆದುಕೊಂಡು ಪರಿಶುದ್ಧ ಭಾವದೊಳಗ ತನ್ನ ಸರ್ವಾಂಗದಲ್ಲಿ ಭಸ್ಮಭರಿತರಾಗಿ ಆ ಲಿಂಗ ಪೂಜೆಯನ್ನು ಮಾಡಿದಾದ ಮೇಲೆ ಒಳಗಿರ್ತಕ್ಕಂಥ ಪಿಂಡಕ್ಕೆ ಯಾವ ದೋಷವೂ ಇಲ್ಲ. ಹಾಗಾಗಿ ಅದು ಮಂತ್ರಪಿಂಡ ಅನ್ಸ್ಕೊಂತದ. ಹಾಗೆ ಮಂತ್ರಪಿಂಡವಾಗಿ ಹೊರಗೆ ಬಂದಂತಹ ಆ ಪೂರ್ಣ ಪ್ರಮಾಣದ ಕೂಡಲ ಸಂಗಮನಾಥನ ಪ್ರಸಾದವನ್ನು, ಪರಶಿವನ ಯಥಾರ್ಥ ರೂಪವನ್ನು, ಆ ತಾಯಿ ಪೂಜೆ ಮಾಡುವಂಥ ಲಿಂಗವನ್ನು ಆ ಮಗುವಿನ ಕೊರಳಿಗೆ ದಾರದ ಮೂಲಕ ಅಥವಾ ಬಟ್ಟೆಯ ಮೂಲಕ ಸುತ್ತಿ ಕೊರಳಾಗ ಹಾಕ್ತಾರ. ಹಾಗೆ ಹಾಕಿದಾಗ ಅದು ಪರಶಿವ ಸ್ವರೂಪವೇ ಆಗ್ತತಿ. ಅಲ್ಲಿಂದ ಶುರುವಾದಂಥ ಸಂಸ್ಕಾರ ಜನಕ್ಕೆ ಬಂದು ನಿಲ್ತತ. ಜೀವನದಲ್ಲೂ ಕೂಡ ಸಂಸ್ಕಾರದ, ಕೊನೆಗೆ ಐಕ್ಯಸ್ಥಿತಿಯಲ್ಲೂ ಕೂಡ ಸಂಸ್ಕಾರದ. ಇಂಥ ಪವಿತ್ರವಾದಂಥ ಸಂಸ್ಕಾರಿ ಶಿವಭಕ್ತ ಲಿಂಗವಂತರಿಗೆ ಜನನ ಸೂತಕ ಇಲ್ಲ. ಅದಕ್ಕೆ ಬೆಳಗ್ಗೆ ಹುಟ್ಟಿದ್ರೆ ಏನಪ್ಪ ಏನಾತೋ ಏನೋ, ಮೂಲ ನಕ್ಷತ್ರದಾಗ ಹುಡ್ತು, ಈ ನಕ್ಷತ್ರದಾಗ ಹುಡ್ತು, ಕೆಟ್ಟ ಗಳಿಗೆಯೊಳಗೆ ಹುಡ್ತು, ಯಮಗಂಡ ಕಾಲದಾಗ ಬಂತು, ಗೂಳಿ ಕಾಲದಾಗ ಬಂತು, ನನ್ನ ಮಗ್ಗ ಏನಾತೋ ಏನೋ, ನನ್ನ ಗಂಡಗೆ ಏನಾಕತ್ತೋ ಏನೋ, ನನ್ನ ಮತ್ತಿಗೆ ಏನಾಕತ್ತೋ ಏನೋ ಅನ್ನೋಂಥ ಈ ಹುಚ್ಚು ಭ್ರಮೆಯಿಂದ ಮೊದಲ ಲಿಂಗವಂತರಾದ್ರೆ ಹೊರಗೆ ಬರ್ಬೇಕಾಗ್ಯದ. ಎಲ್ಲಿ ಮಠ ನಾವು ಈ ಹುಚ್ಚು ಭ್ರಮೆಯಿಂದ ಹೊರಗೆ ಬರಂಗಲ್ಲೋ, ಎಲ್ಲಿ ಮಠ ದುರ್ಬಲ ಮನಸ್ಸುಗಳು ಈ ರೀತಿ ಇರ್ತಾವೋ, ಇಂತಹ ದುರ್ಬಲ ಮನಸ್ಸುಗಳನ್ನ ಆಳ್ಲಿಕ್ಕೆ ಕೆಟ್ಟ ಮನುವಾದಿಗಳು ಗಟ್ಟಿಯಾಗಿ ನಿಂತಿರ್ತಾರೆ. ಅದಕ್ಕೆ ದಯಮಾಡಿ ಲಿಂಗವಂತ ತಂದೆ ತಾಯಿಗಳಿಗೆ ಯಾವ ಸೂತಕನೂ ಇಲ್ಲ, ಈ ಜನನ ಸೂತಕ ಇಲ್ಲ. ಯಾಕಂದ್ರೆ ಅವರು ಶಿವಭಕ್ತರು ಅನ್ನುವಂಥ ಸತ್ಯವನ್ನು ನೀವೆಲ್ಲರೂ ತಿಳ್ಕೋಬೇಕು. ಆ ಮೂಲಕ ಕುಲಸೂತಕವಂತೂ ಮುನ್ನವೇ ಇಲ್ಲ. ಲಿಂಗಧಾರಿಗಳು ಎಲ್ಲರೂ ಶಿವಭಕ್ತರು. ಅಂತಹ ಲಿಂಗಧಾರಿ ಶಿವಭಕ್ತರಂಗದೊಳಗೆ ಬಂದಾದ ಮೇಲೆ ನಾವೆಲ್ಲರೂ ಶಿವನ ಮಕ್ಕಳು ಅಂತಾದ ಮೇಲೆ ನಮ್ಮೊಳಗೆ ಮತ್ತೆ ನಾವೇನು ಮಾಡಬಾರ್ದು ಅಂತಂದ್ರೆ ಕುಲವನ್ನು ಅರ್ಸಾಕೆ ಹೋಗಬಾರ್ದು. ನಾವೇನಿವತ್ತು ಲಿಂಗವಂತರು ಮಾಡಕತ್ತೀವಿ ನೋಡ್ರಿ, ನಾವು ಸ್ವಾಮಿಗಳು ಬೇರೆ, ಪಂಚಮಶಾಲೆಯರು ಬೇರೆ, ಶೆಟ್ರು ಬೇರೆ, ಗಾಣಿಗರು ಬೇರೆ, ಮಡಿವಾಳರು ಬೇರೆ, ಹಡಪದರು ಬೇರೆ ಅಂತ ಈ ಕುಲ ಅಂಗಕ್ಕೆ ಕಟ್ಟಿದ್ದು ಲಿಂಗ. ಲಿಂಗ ಅನ್ನುವಂಥ ಪರವಸ್ತುವನ್ನು ಅಂಗದ ಮೇಲೆ ಕಟ್ಕೊಂಡು ಮತ್ತೆ ನಾವು ಜಾತಿ ಸೂತಕಕ್ಕೆ ಓಡಾಡಕತ್ತೀವಿ ಅಂತಂದ್ರೆ ಪರಮ ಮಹಾನರಕ ಅನ್ನುವಂಥ ಮಾತನ್ನು ಶರಣರು ಭಾಳ ಸ್ಪಷ್ಟವಾಗಿ ನಮ್ಮ ಮುಂದೆ ಹೇಳಕತ್ತಾರ. ಹಾಗಾಗಿ ರಜಸೂತಕ, ಈ ರಜಸೂತಕವೂ ಕೂಡ ನಮ್ಮ ಶರಣರಿಗೆ ಇಲ್ಲ, ಶಿವಭಕ್ತರಿಗೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಕತ್ತಾರ. ಅಂಗಲಿಂಗ ಸಂಬಂಧಿಗಳಾದ ಸದ್ಭಕ್ತ ರಂಗದಲ್ಲಿ ಲಿಂಗವೇ ತಾನಾಗಿ ಲಿಂಗ ಶಿವನೇ ತಾನಿರಬೇಕಾದಾಗ ಅಲ್ಲಿ ಸೂತಕ ಅನ್ನುವಂಥದ್ದು ಎಲ್ಲಿಗೆ ಬಂತು ಹೇಳು ಅನ್ನುವಂಥ ಮಾತನ್ನು ಇಲ್ಲಿ ಶರಣರು ಬಹಳ ಸ್ಪಷ್ಟವಾಗಿ ಹೇಳಕತ್ತಾರ. ಈ ಜಾತಿ ಸೂತಕ ಸುಟ್ಟು ಹೋಗ್ಬಿಡ್ತತಿ ಲಿಂಗವನ್ನು ಧಾರಣೆ ಮಾಡಿದ ಮೇಲೆ. ಇದೇ ಒಂದು ಪ್ರಸಂಗ ಬಸವ ಪುರಾಣದಲ್ಲಿ ಬರ್ತದೆ.
ಈ ಜಾತಿ ಸೂತಕದಿಂದ ನಾವು ಹೆಂಗೆ ಹೊರಗೆ ಬರಬೇಕು ಅನ್ನೋದಕ್ಕೆ ಬಸವಣ್ಣನವರ ನಿಲುವು ಎಷ್ಟು ಸ್ಪಷ್ಟವಾಗಿತ್ತು ಅಂದ್ರೆ, ಎಷ್ಟು ಗಟ್ಟಿಯಾಗಿತ್ತು ಅಂತಂದ್ರೆ, ಒಂದ್ಸಲ ಅರಿವಿನ ಮನೆಯೊಳಗೆ ಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ಬಸವ ತಂದೆ ಕುಂತಿರ್ತಾರೆ. ಹಾಗೆ ಲಿಂಗಾನುಭವವನ್ನು ಮುಗಿಸಿ ತಮ್ಮ ಮುಂದಿನ ಕಾಯಕಕ್ಕೆ ವೇಳೆ ಆಗೈತಿ ಅಂತೇಳಿ ಭಾಳ ಅವಸರದಿಂದ ತಮ್ಮ ತ್ರಿಪುರಾಂತಕ ಕೆರೆಯ ಅರಿವಿನ ಅಂಗಳದ ತಮ್ಮ ಅರಿವಿನ ಮನೆಯಿಂದ ವೇಗವಾಗಿ ಹೋಗ್ತಿರ್ತಾರೆ. ಹೋಗುವಾಗ ಅವ್ರದ್ದು ಏನಾಗಿತ್ತು ಅಂತಂದ್ರೆ, ಶಿವಭಕ್ತರ ಅಂಗಳದಾಗ ಹಾದು ಹೋಗೋದು ಅವ್ರದ್ದು ದಿನನಿತ್ಯದ ಚರಿತ್ರೆ ಆಗಿತ್ತು. ಹಾಗೆ ಅವರು ತಮ್ಮ ಒಂದು ದಿನದ ಒಂದು ರುಟೀನ್ ಏನಿತ್ತಲ್ಲ, ತಮ್ಮ ದಿನದ ಚರಿತ್ರೆ ಏನಿತ್ತಲ್ಲ, ಅದ್ರೊಳಗೆ ಅವರು ಏನು ಮಾಡ್ತಿರ್ತಾರ ಅಂತಂದ್ರೆ, ಅವತ್ತು ಬೆಳಗಿನ ಪೂಜೆಯನ್ನು ಮುಗಿಸಿ ಅವಸರವಸರವಾಗಿ ಆ ದಲಿತ ಕೇರಿ ಒಳಗೆ ಹಾದು ಹೋಗ್ತಿರ್ತಾರೆ. ಹೋಗೋ ಮುಂದಾಗಿ ದೂರದಿಂದ ಒಂದು ಶಬ್ದ ಬರ್ತಿರ್ತದ, ಬಸವ ಶಿವನೇ ಶಿವನೇ ಬಸವ, ಓಂ ನಮಃ ಶಿವಾಯ, ಶ್ರೀ ಗುರು ಬಸವಲಿಂಗಾಯನ್ಮ ಅನ್ನುವಂಥ ಮಂತ್ರ ಬರಾಕತ್ತಿರ್ತೈತಿ. ಏನು ಟೈಮ್ ಆಗಲೇ ಸೂರ್ಯ ನೆತ್ತಿಗೆ ಬಂದ್ಬಿಟ್ಟ, ಈ ಹೊತ್ತಿನಲ್ಲೂ ಕೂಡ ಪುಣ್ಯಾತ್ಮರು ತಮ್ಮನ್ನೇ ತಾವು ಮರೆತು ಪೂಜೆ ಮಾಡೋರು ಇಲ್ಲಿ ಅದಾರ ಅಂತಂದ್ರೆ, ಅಂಥ ಪುಣ್ಯಾತ್ಮರು ಯಾರು, ಅವರ ದರ್ಶನನಾದರೂ ಮಾಡಬೇಕು ಅಂತೇಳಿ ತನ್ನ ಅವಸರದ ಕಾಯಕ ಇದ್ರೂ ಕೂಡ ಅಂತಹ ಬಸವ ಭಕ್ತರ, ಅಂಥ ಶಿವಭಕ್ತರ ಮುಖವನ್ನು ನೋಡುವುದೇ ನನ್ನ ಭಾಗ್ಯ ಅಂತೇಳಿ ಸಟ್ ಅಂತ ನಿಂತು ಬಿಡ್ತಾರೆ. ಅವ್ರ ಹಿಂದನ ಅವಸರವಾಗಿ ಬರ್ತಕ್ಕಂಥ ಹಡಪದ ಅಪ್ಪಣ್ಣನವರು ಇನ್ನೇನು ಒಂದು ಗಳಿಗೆ ಒಳಗೆ ಅವರಿಗೆ ಅವರನ್ನು ಹಿಂದ್ಲಿಂದ ಅವರಿಗೆ ಹಾಯೋರು ಇರ್ತಾರ. ತಕ್ಷಣ ಸಾವರ್ಷವನ್ನು ನಿಂತ್ಕೊಂಡು, ಏನು ದಂಡನಾಯಕರೇ, ಹೀಗೆ ಒಮ್ಮಿಂದ ಒಮ್ಮೆಲೆ ನಿಂತು ಬಿಟ್ಟಿರಲ್ಲ ಬಸವ ತಂದೆ, ಏನು ಕಾರಣ ಅಂತ ಕೇಳಿದಾಗ, ಏನು ಅಪ್ಪಣ್ಣನವರೇ ನಿಮಗೆ ಕೇಳು ಬರುತ್ತಿಲ್ಲವೇ? ನೋಡಿ, ಈ ಶಿವನ ಆಲಯದೊಳಗೆ ದೂರದಿಂದ ಶಿವನಾಮ ಸ್ಮರಣೆ ಕೇಳಿ ಬರಕತ್ತಲ್ಲ, ಅಂಥ ಪರಮ ಶಿವಮೂರ್ತಿಗಳ ಮುಖವನ್ನು ನೋಡೋದೇ ದೊಡ್ಡದಲ್ವಾ, ನಡ್ರಿ ನಾವು ನೀವು ಅವ್ರ ದರ್ಶನಕ್ಕೆ ಹೋಗೋಣ ಅಂಥೇಳಿ ಆ ಗುಡಿಸಲು ಮನೆಯನ್ನು ಹುಡುಕ್ತಾ ಹುಡುಕ್ತಾ ಹೋಗ್ತಾರೆ. ಅವರ ಮನೆಯಲ್ಲಿ ಹೋದಾಗ ಆ ಹರಕಾದ ಗುಡಿಸಲೊಳಗೆ ಸೂರ್ಯನ ಕಿರಣಗಳು ಅವ್ರ ಮೇಲೆ ಮತ್ತು ಲಿಂಗದ ಮೇಲೆ ಬಿದ್ದಾವ. ಆ ಲಿಂಗಾನುಭಾವದಲ್ಲಿ ಮೈ ಮರೆತು ಶಿವಧ್ಯಾನವನ್ನು ಮಾಡ್ತಾ ಆ ಪುಣ್ಯಾತ್ಮ ಲಿಂಗ ಪೂಜೆಯನ್ನು ಮಾಡಕತ್ತಾನ. ಎಲ್ಲಿ ನಾವು ಮಾತಾಡಿದ್ರೆ ಅವ್ರ ಲಿಂಗಕ್ಕೆ ಧಕ್ಕೆ ಬರ್ತತೋ ಅಂತೇಳಿ ಹೊರಗಡೆ ಗುಡಿಸಲಿನ ಹೊರಗಡೆ ನಿಂತ್ಕೊಂಡಿರ್ತಾರ. ಅವ್ರ ಲಿಂಗ ಪೂಜೆಯನ್ನು ಮಾಡಿ ಪಾದೋದಕವನ್ನು ತಮ್ಮ ಲಿಂಗೋದಕವನ್ನು ತೆಗೆದುಕೊಂಡು ಹೊರಗೆ ಬಸವ ಅಂತ ಎದ್ದು ಬರ್ತಿರ್ತಾರ. ಸ್ವಯಂ ಬಸವಣ್ಣನವರೇ ಎದುರು ನಿಂತಿದ್ರು. ಅಯ್ಯ, ಯಾವಾಗ ಬಂದ್ರಿ, ಹೆಂಗೆ ಬಂದ್ರಿ, ನಮ್ಮಂಥವ್ರ ಮನೆಯೊಳಗೆ ನೀವ್ಯಾಕೆ ಬರಕ್ಕೆ ಹೋಗಿದ್ರಿ ಅಂತ ಬಹಳ ಗಡಬಡಾಗಿ ಗಾಬರಿಯಾಗಿ, ಬರ್ರಿಯಪ್ಪ ನಮ್ಮ ಮನೆಗೆ ಬಂದಿರಿ ಅಂದ್ರೆ ಇವತ್ತು ನೀವು ನಮ್ಮ ಮನೆಯೊಳಗಿನ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗಲೇಬೇಕು ಅಂತ ಬಸವ ತಂದೆಗೆ ಕೈ ಮುಗಿದು ಕೇಳ್ಕೊತಾರ. ಆವಾಗ ಬಸವ ತಂದೆ, ಇದು ಕೂಡಲ ಸಂಗಮನಾಥನ ಇಚ್ಛೆ ಅಂತ ಕಾಣಿಸ್ತದ, ಯಾರು ಬೇಡ ಅಂತಾರಪ್ಪ, ಶಿವನ ಇಚ್ಛೆ ಇದ್ದಂಗಾಗ್ಲಿ ಅಂಥೇಳಿ ಅವರ ಮನೆಯೊಳಗೆ ಕುತ್ಕೊಂಡು ಏನು ಮಾಡ್ತಾರ ಅಂತಂದ್ರೆ ಅಂಬಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ, ಅಯ್ಯ ನಿಮ್ಮ ಮನೆಯೊಳಗಿನ ಅಂಬಲಿಯ ಪ್ರಸಾದ ಇವತ್ತು ಸಂಗಮನಾಥನ ಮೆಚ್ಚಂಗಿತ್ತು, ಶಿವನ ಮೆಚ್ಚಂಗಿತ್ತು, ನನಗರ ಭಾಳ ತೃಪ್ತಿ ಆಯ್ತು, ಲಿಂಗಯ್ಯ ಭಾಳ ಖುಷಿಗೊಂಡ, ಯಪ್ಪ ಬರ್ತೇವ್ರಪ್ಪ ಕಾಯಕಕ್ಕೆ ಹೊತ್ತಾಗೈತಿ ಅಂಥೇಳಿ ಇನ್ನೇನು ಅರಮನೆಗೆ ಹೋಗ್ಬೇಕಂತಿದ್ರು. ಅರಮನೆಯ ರಾಜ ಸಿಂಹಾಸನವೇ ಏನಾಗಿತ್ತು ಅಂತಂದ್ರೆ ಹೊರಗೆ ಬಂದಿತ್ತು. ಇಡೀ ರಾಜ್ಯಸಭೆಯೆಲ್ಲವೂ ಮಂತ್ರಿಯಾದಿಯಾಗಿ ಲೆಕ್ಕಣಿಕರಾದಿಯಾಗಿ ಪ್ರತಿಯೊಬ್ಬರು ಹೊರಗೆ ಬಂದು ಕುಂತಿದ್ರು. ಸ್ವಯಂ ರಾಜ ಬಿಜ್ಜಳನು ಕೂಡ ಹೊರಗೆ ಬಂದು ಕುಂತಿದ್ದ. ಯಾವಾಗ ರಾಜ ಹೊರಗೆ ಬಂದು ಕುಂತಿದ್ದೋ ಎಲ್ಲ ಜನರು ಭಾಳ ಗಾಂಭೀರ್ಯವಾಗಿ ಕುಂತಿದ್ರು. ಬಸವ ತಂದೆಗೆ ಅರ್ಥ ಆಗ್ತತಿ. ಏನು ಅರ್ಥ ಆಗ್ತತಿ ಅಂತಂದ್ರೆ, ಆ ಶಿವಾಲಯಕ್ಕೆ ಹೋಗಿ ದಲಿತರ ಕೇರಿಗೆ ಹೋಗಿ ಶಿವಭಕ್ತರ ಅಂಗಳದೊಳಗೆ ಹೋಗಿ ಪ್ರಸಾದವನ್ನು ಸವಿದು ಬಂದಿದ್ರಲ್ಲ, ಈ ಸುದ್ದಿ ಆಗಲೇ ಕೊಂಡಿ ಮಂಚಣ್ಣನ ಕಿವಿಯನ್ನು ಮುಟ್ಟಿತ್ತು. ಕೊಂಡಿ ಮಂಚಣ್ಣ ಅಂತ ಅನೇಕ ಶೈವವಾದಿಗಳು, ಈ ಎಲ್ಲ ಮನುವಾದಿಗಳು ಏನು ಮಾಡಿದ್ರು ಅಂತಂದ್ರೆ, ಏನು ಮಹಾಬಿಜ್ಜಳ, ಈ ನಾಡಿಗೆ ನೀವು ದೊರೆಯೇ, ದಂಡನಾಯಕ ದೊರೆಯೇ, ನಮಗಂತೂ ಒಂದೂ ಅರ್ಥವಾಗದು. ನೋಡು, ಇಂದು ಬೆಳಗಿನ ಜಾವ ಲಿಂಗ ಪೂಜೆಯನ್ನು ಮುಗಿಸಿಕೊಂಡು ನೇರವಾಗಿ ಅರಮನೆಗೆ ಬರುವ BASAVANNA ದಲಿತರ ಕೇರಿಗೆ ಹೋಗಿ ದಲಿತರ ಮನೆಯ ಅಂಬಲಿಯನ್ನು ಉಂಡಾನೆ ಅಂತಂದರೆ ಎಷ್ಟು ಹುಚ್ಚುತನ. ನಮ್ಮ ಇಡೀ ಸಂಪ್ರದಾಯಗಳು ಮುರಿದು ಬಿದ್ದು ಹೋದವು, ನಮ್ಮ ಕುಲದ ಶ್ರೇಷ್ಠತೆ, ಘನತೆ, ಗೌರವ ಏನಾಗಿ ಹೋಯಿತು. ಇದಕ್ಕೇನಾದರೂ ನೀವು ಪರಿಹಾರ ಕೊಡಲಿಲ್ಲ ಅಂತಂದ್ರೆ ನೀವು ಈ ಕ್ಷಣವೇ ಆ ಬಸವಣ್ಣನವರನ್ನ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅನ್ನುವಂಥ ಮಾತನ್ನು ಹೇಳಬೇಕಾದಾಗ ಈ ಎಲ್ಲದನ್ನು ಕೇಳಿ ಸಂಬೋಳಿ ಸಂಬೋಳಿ ಕೂಡಲ ಸಂಗಮ ದೇವ ಅಂತ ನೇರವಾಗಿ ಬಸವ ತಂದೆ ತಮ್ಮ ಅಂತಃಕರಣದಿಂದ ಅವರು ಕೂಗ್ತಾರೆ. ಕೂಗಿ ಆದ ಮೇಲೆ ಅಲ್ಲಿಗೆ ಹೋಗ್ತಾರೆ. ಹೋದ ಮೇಲೆ, ಅಗೋ ಬಿಜ್ಜಳ ಮಹಾರಾಜ, ನೋಡಲ್ಲಿ ನಿಮ್ಮ ದಂಡನಾಯಕ ಬರುತ್ತಿದ್ದಾನೆ, ದಲಿತರ ಕೇರಿಯ ಅಂಗಳಕ್ಕೆ ಹೋಗಿ ಅಂಬಲಿಯನ್ನುಂಡು ಹೇಗೆ ಬರುತ್ತಿದ್ದಾನೆ ನೋಡಿರಿ, ಒಂದು ಕ್ಷಣ ಅವರನ್ನು ನೋಡಲಿಕ್ಕೆ ನಮಗೆ ಅಸಹ್ಯ ಅನ್ಸ್ಲಿಕ್ಕತ್ತತಿ ಅನ್ನುವಂಥ ಮಾತನ್ನು ಚುಚ್ಚು ಮಾತುಗಳನ್ನ ಆಡ್ತಿರ್ತಾರೆ. ಆಡುವಾಗ ಅಷ್ಟೇ ಶಾಂತವಾಗಿ ಬಿಜ್ಜಳ ಅಂತಾನೆ, ಏನು ಬಸವದಂಡ ನಾಯಕರೇ, ನೀವು ಈ ಪರಿಯ ಅಪರಾಧವನ್ನು ಮಾಡುವುದು ಸರಿಯೇ ಅಂತ ನೇರವಾಗಿ ಕೇಳ್ತಾರೆ. ನೇರವಾಗಿ ಕೇಳಿ ಮತ್ತೆ ಬಿಜ್ಜಳನಕತ್ತಾನ, ಬಸವದಂಡ ನಾಯಕರೇ ನಿಮ್ಮ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಿ ಅಂದಾಗ ಪುಣ್ಯಾತ್ಮ ಬಸವಯ್ಯ ಅಂತಾನ, ಏನು ಬಿಜ್ಜಳ, ಅಪರಾಧಿ ಅಂತ ನಮ್ಮನ್ನು ಕರೆದಾದ ಮೇಲೆ ಕುತ್ಕೊಳ್ಳುವಂಥ ಪ್ರಸಂಗರ ಎಲ್ಲಿ ಬಂತು? ನನ್ನನ್ನು ಅಪರಾಧಿ ಮಾಡಿರಿ ಅಂತಂದ್ರೆ ಮೊದಲು ನಾ ಮಾಡಿದ ತಪ್ಪೇನು ಹೇಳ್ರಿ, ಅದು ಸತ್ಯ ಆಗಿತ್ತು ಅಂದ್ರೆ ನಾನು ಇಲ್ಲಿ ಕುತ್ಕೊಳ್ಳಂಗೇ ಇಲ್ಲ, ಬಿಟ್ಟು ಹೋಗಿಬಿಡ್ತೀನಿ, ಇಲ್ಲ ಅಂತ ಆದಮೇಲೆ ಮಾತ್ರ ಕುಂದಿರ್ತೇನೆ, ನಾನು ಮಾಡಿದ ತಪ್ಪಾದರೂ ಏನು ಹೇಳ್ರಿ ಅಂತ ಕೇಳಿದಾಗ ಮಂಚಣ್ಣ ಆದಿಯಾಗಿ ವಿಪ್ರರು ಒಡನೆಯೇ ನುಡಿದರು, ನೋಡು ನೋಡು ಬಿಜ್ಜಳ, ದಲಿತರ ಕೆರೆಗೆ ಹೋಗಿ ಅಂಬಲಿ ನುಂಡು ಬಂದ ಬಸವಂಗೆ ನಾಚಿಕೆ ಇಲ್ಲ, ಎಲ್ಲಿ ಉಂಡಿಹನೆಂಬ ಒಂದಿಷ್ಟು ವಿನಂತಿ ಏನು ಒಳಗೆ ಏನಿಲ್ಲ ಅಂತಂದ್ರೆ ಒಂದಿಷ್ಟು ಭಯನೂ ಇಲ್ಲ, ಹೇಗೆ ನುಡಿಯುತ್ತಿದ್ದಾನೆ ನೋಡು ಅಂತ ಹೇಳಿದಾಗ, ಏನು BASAVANNA ನೀವು ದಲಿತರ ಕೆರೆಗೆ ಹೋಗಿದ್ದು ತರವೇ ಅಂತ ಕೇಳಿದಾಗ ಬಸವ ತಂದೆ ನೇರವಾಗಿ ಹೇಳ್ತಾರ, ಇಲ್ಲ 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 ಬಿಜ್ಜಳ, ನಾನಾವ ದಲಿತರ ಕೆರೆಗೂ ಹೋಗಿಲ್ಲ. ಹೇ, ಮತ್ತೆ ಇವತ್ತು ಬೆಳಗ್ಗೆ ನೀವು ಅರಿವಿನ ಮನೆಗೆ ಹೋಗಿ ಪೂಜೆಯನ್ನು ಮುಗಿಸ್ಕೊಂಡು ಬರುವಾಗ ಎಲ್ಲಿ ಹೋಗಿದ್ರಿ ಅಂತ ಕೇಳಿದಾಗ ಬಸವ ತಂದೆ ನೇರವಾಗಿ ಹೇಳಕತ್ತಾರ, ಇಲ್ಲ ಇಲ್ಲ ಬಿಜ್ಜಳ ಮಹಾರಾಜ, ನಾನು ಯಾವ ದಲಿತರ ಕೇರಿಗೆ ಹೋಗಿಲ್ಲ, ಬದಲಾಗಿ ನಾನು ಶಿವಭಕ್ತರ ಕೇರಿಗೆ ಹೋಗಿದ್ದೆ. ಅಂಗದ ಮೇಲೆ ಲಿಂಗವನ್ನು ಕಟ್ಟಿಕೊಂಡು ಶಿವಭಕ್ತರಾದವರ ಕೇರಿಗೆ ಹೋಗಿ ಶಿವನ ಆಲಯಕ್ಕೆ ಹೋಗಿ ಮಹಾನ್ ಶಿವಭಕ್ತನಾದಂತಹ ಸಂಬೋಳಿ ನಾಗಿದೇವನ ಮನೆಯೊಳಗೆ ಅಂಬಲಿಯನ್ನುಂಡೆನಲ್ಲದೆ ನಾನು ಯಾವ ದಲಿತರ ಅಂಗಳಕ್ಕೂ ಹೋಗಿಲ್ಲ. ಅಬ್ಬಬ್ಬಾ, ಅಂಗಕ್ಕೆ ಲಿಂಗವನ್ನು ಕಟ್ಟಿಯಾದ ಮೇಲೆ ಅವನು ಶಿವಭಕ್ತನಂತೆ, ಅವನು ಕುಲದಲ್ಲಿ ಕೀಳಲ್ಲವಂತೆ. ನೋಡು ನೋಡು ಬಿಜ್ಜಳ, ಹೇಗೆ ನುಡಿಯುತ್ತಿಪ್ಪ ನಿಮ್ಮ ದಂಡನಾಯಕ ಅಂತ ಬಸವ ತಂದೆಯನ್ನು ಹಂಗಿಸಿ ಹಂಗಿಸಿ ಮಾತನಾಡುವಾಗ ಬಸವ ತಂದೆ ನೇರವಾಗಿ ಬಿಜ್ಜಳನಿಗೆ ಒಂದು ಪ್ರಶ್ನೆ ಹಾಕ್ತಾರ, ಬಿಜ್ಜಳ ಮಹಾರಾಜ, ಈಗ ನೀನು ಜೈನ ಧರ್ಮೀಯವ. ನಿಮ್ಮ ತಂದೆ ಜೈನ ಧರ್ಮ ಪ್ರಬಲವಾದಾಗ ನಿಮ್ಮ ತಂದೆಯವರು ಜೈನ ಧರ್ಮವನ್ನು ಸ್ವೀಕಾರ ಮಾಡಿದರು. ನಿಮ್ಮ ಪೂರ್ವಜರು ವೈಷ್ಣವರು, ನಿಮ್ಮ ಪೂರ್ವಜರು ವೈಷ್ಣವರು, ಅವರ ಪೂರ್ವಜರು ಶೈವ ಬ್ರಾಹ್ಮಣರು. ಮೂಲದಲ್ಲಿ ಶೈವ ಬ್ರಾಹ್ಮಣರಂತ ನೀವರು ಆಮೇಲೆ ವೈಷ್ಣವ ಪ್ರಬಲಗೊಂಡರಾದಾಗ ವೈಷ್ಣವರಾದಿರಿ. ಈಗ ಜೈನರು ಪ್ರಬಲಗೊಂಡಿದ್ದಾರೆ, ಈಗ ನೀವು ಜೈನರಾಗಿದ್ದೀರಿ. ಹಾಗಾದರೆ ನಿಮ್ಮನ್ನು ನಾನು ಏನಂದ ಕರೆಯುವುದು? ಜೈನ ಧರ್ಮದ ರಾಜನೆಂದು ಕರೆಯುವುದು, ವೈಷ್ಣವ ರಾಜನೆಂದು ಕರೆಯುವುದು, ಶೈವ ರಾಜನೆಂದು ಕರೆಯುವುದು? ಮೂಲವನ್ನು ಸುಟ್ಟು ಹಾಕಿ ನೀವು ಮುಂದೆ ಬಂದಾದ ಮೇಲೆ ನಿಮ್ಮನ್ನು ಜೈನ್ ದೊರೆ ಎಂದೇ ತಾನೇ ಕರೆಯುತ್ತಾರೆ. ಹಾಗೆ ತಮ್ಮ ಮೂಲದಲ್ಲಿ ದಲಿತ ಅನ್ನುವಂಥ ಶಬ್ದವನ್ನು ಸುಟ್ಟು ಹಾಕಿ ಗುರುವಿನ ಅಂಗಳಕ್ಕೆ ಬಂದು ನಿತ್ಯಾತ್ಮನಾದಂಥ ಲಿಂಗವನ್ನು ಅಂಗಕ್ಕೆ ಪಡ್ಕೊಂಡಾದ ಮೇಲೆ ಅವರ ಕುಲಸೂತಕ ಸುಟ್ಟು ಹೋತು. ಅವರ ಕುಲಸೂತಕ ಸುಟ್ಟು ಹೋದಾದ ಮೇಲೆ ಅವರೆಲ್ಲರೂ ಶಿವಭಕ್ತರಾದರು. ಅಂಥ ಶಿವಭಕ್ತರ ಮನೆಗೆ ಹೋಗಿ ನಾನು ಅಂಬಲಿಯನ್ನು ಉಂಡನಲ್ಲದೆ ನಾನಾವ ದಲಿತರ ಕೆರೆಗೆ ಹೋಗಿಲ್ಲ, ನಾನಾವ ದಲಿತರ ಮನೆಯ ಅನ್ನವನ್ನೂ ಉಂಡಿಲ್ಲ. ನಾನು ಶಿವಭಕ್ತ ಸಂಬೋಳಿ ನಾಗಿದೇವನ ಮನೆಯೊಳಗೆ ಅನ್ನವನ್ನುಂಡೆ. ಹೀಗೆ ಹೇಳು ಬಿಜ್ಜಳ, ನಾ ಮಾಡಿದ್ದು ಅಪರಾಧವೆಂದಾದಡೆ ತಾವು ಮಾಡಿದ್ದು ಏನು ಅಂತ ಕೇಳಿದಾಗ ಸ್ವತಃ ಬಿಜ್ಜಳ ಮಹಾರಾಜನಿಗೆ ಅಸಹ್ಯ ಅನಿಸ್ತದ. ಇಂಥ ಹುಚ್ಚು ಮಂದಿಯ ಮಾತನ್ನು ಕೇಳಿ ನಾನು ಎಂಥ ದೊಡ್ಡ ತಪ್ಪನ್ನು ಮಾಡಿಬಿಟ್ನಲ್ಲ, ಎಂಥ ಹುಚ್ಚುತನಕ್ಕೆ ಹೋಗ್ಬಿಟ್ನಲ್ಲ, ಜಾತಿ ಸೂತಕವನ್ನು ಅಳಿದು ನೀತಿ ತತ್ವದ ಮೇಲೆ ನಿಂತಂಥ ಈ ಶರಣರ ಪರೀಕ್ಷೆಗೆ ನಾವು ಹೋಗ್ಬಿಟ್ನಲ್ಲ. ಬಸವ ಮಹಾರಾಜ, ಬಸವದಂಡ ನಾಯಕನೇ, ನನ್ನನ್ನು ಸಾಧ್ಯವಾದರೆ ಕ್ಷಮಿಸಿಬಿಡು. ಈ ಹುಚ್ಚರ ಮಾತು ಕೇಳ್ಕೊಂಡು ನಾನು ಏನು ಮಾಡಿಬಿಟ್ಟೆ ಅಂತ ದುಡುಕಿ ರಾಜಸಿಂಹಾಸನವನ್ನೇ ಹೊರಗೆ ತಂದುಬಿಟ್ಟೆ. ಅದಕ್ಕೆ ನನ್ನ ಬಗ್ಗೆ ಸ್ವಲ್ಪ ಕ್ಷಮೆ ಇರಲಿ ಅನ್ನುವಂಥ ಮಾತನ್ನು ಹೇಳಕತ್ತಾರ. ಯಾರು ಇಲ್ಲಿ ಬಸವ ತಂದೆ ಏನು ಹೇಳಕತ್ತಾರ ಅಂತಂದ್ರೆ, ಅಂಗದ ಮೇಲೆ ಲಿಂಗವನ್ನು ಕಟ್ಟಿ ಶಿವಭಕ್ತರಾದ ಬಳಿಕ ಅವರು ಪರಶಿವನ ಮಕ್ಕಳು, ಅವರು ಶಿವಭಕ್ತರು. ಅಲ್ಲಿ ಮತ್ತೆ ಕುಲಸೂತಕವನ್ನು ಅರಸಲಾಗುವುದಿಲ್ಲ. ವಿಚಿತ್ರ ಮತ್ತು ಸತ್ಯ ಏನಂದ್ರೆ, 21ನೇ ಶತಮಾನದಾಗ ನಿಂತ್ಕೊಂಡು ಅಂಗದ ಮೇಲೆ ಲಿಂಗವನ್ನು ಕಟ್ಟೇವಂದ್ರೂ ಕೂಡ ಇವತ್ತಿಗೂ ಕೂಡ ನಾವು ಜಾತಿಯನ್ನು ಅರಸಾಕತ್ತೀವಿ ಅಂತಂದ್ರೆ ನಮಗ ಕೆಟ್ಟ ಘೋರಾಘೋರ ನರಕ ಅನ್ನುವಂಥ ಮಾತನ್ನ ಇಲ್ಲಿ ಚನ್ನಬಸವ ತಂದೆ ಬಸವ ತಂದೆ ಆದಿಯಾಗಿ ಹೇಳ್ತಾರ. ಅದಕ್ಕೆ ಅವ್ರು ಹೇಳಕತ್ತಾರ, ಎಂಜಲ ಸೂತಕವೆಂಬುದು ಮುನ್ನವೇ ಇಲ್ಲ. ನಾವು ಎಂಜಲ ಎಂಜಲ ಅಂತ ಹೇಳಕತ್ತೇವಲ್ಲ, ಯಾವ ಎಂಜಲ? ನಮ್ಮ ತಟ್ಟೆ ಒಳಗ ಪವಿತ್ರವಾಗಿ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದವನ್ನು ಮಾಡಿ ಇಟ್ಟಾದ ಮೇಲೆ ಆ ಪ್ರಸಾದವನ್ನು, ಸಿದ್ಧಗೊಂಡಂತಹ ಪ್ರಸಿದ್ಧ ಪ್ರಸಾದವನ್ನು ನಾವು ಕಟ್ಟಿದ ಲಿಂಗಯ್ಯನಿಗೆ ನೈವೇದ್ಯವನ್ನು ಮಾಡೋದರ ಮೂಲಕ ಪದಾರ್ಥವನ್ನು ಪ್ರಸಾದೀಕರಣ ಮಾಡಿಸಿ ಪ್ರಸನ್ನ ಭಾವದೊಳಗೆ ನಾವು ಸ್ವೀಕಾರ ಮಾಡುವಂಥ ಹೊತ್ತಿನೊಳಗೆ ಎಂಜಲು ಅನ್ನುವಂಥ ಶಬ್ದ ಎಲ್ಲಿ ಬಂತು? ಎಂಜಲು ಅನ್ನುವಂಥ ಶಬ್ದವನ್ನು ಬಳಸೋದಾದ್ರೂ ಹೆಂಗೆ? ಪುಷ್ಪ ಎಂಜಲಗೊಂಡಿಲ್ಲ ಅಂಥೇಳಿ ಲಿಂಗಕ್ಕೆ ಏರ್ಸಾಕತ್ತಿ ಅಂತಂದ್ರೆ ನೀ ಮುಟ್ಟುವ ಮುನ್ನವೇ ದುಂಬಿ ಮುಟ್ಟಿತ್ತಲ್ಲ. ಶರಣರು ನಮ್ಮನ್ನು ಪ್ರಶ್ನೆ ಮಾಡಕತ್ತಾರ. ಹೂವನ್ನು ತಂದ ನೀನು ಲಿಂಗಕ್ಕೆ ನೈವೇದ್ಯ ಮಾಡಕತ್ತಿ ಅಂತಂದ್ರೆ, ಲಿಂಗಕ್ಕೆ ಲಿಂಗ ಪೂಜೆ ಬಳಸಕತ್ತಿ ಅಂತಂದ್ರೆ ನೀ ಮುಟ್ಟುವ ಮುನ್ನವೇ ದುಂಬಿ ಮುಟ್ಟಿತ್ತಲ್ಲ, ದುಂಬಿ ಎಂಜಲಾಗಿತ್ತಲ್ಲ ಹೂವಿಗೆ, ಹಂಗಂದ್ರೆ ನಿನ್ನ ಪೂಜಾ ಫಲ ಎಲ್ಲಿ ಹೋಯ್ತು ಅಂತ ಕೇಳ್ತಾರೆ.
ಜಲಶುದ್ಧಿಯ ಮಾಡಿಕೊಂಡು ಆ ಜಲವ ತಂದು ಲಿಂಗಕ್ಕೆ ಎರೆಯಬೇಕೆಂಬಲ್ಲಿ, ಆ ಜಲವನ್ನು ತಂದು ಲಿಂಗಕ್ಕೆ ಹಾಕಬೇಕು ಅಂತಂದ್ರೆ ಆ ಜಲವೂ ಕೂಡ ನೀನು ಮುಟ್ಟುವ ಮುನ್ನವೇ ಒಳಗಿರ್ತಕ್ಕಂಥ ಜಲಚರ ಪ್ರಾಣಿಗಳನ್ನು ಮುಟ್ಟಿಬಿಟ್ಟವಲ್ಲ. ಅಲ್ಲಿ ಮೀನುಗಳವ, ಮೊಸಳೆಗಳವ, ಕ್ರಿಮಿಕೀಟಗಳವ, ಅವೆಲ್ಲವೂ ಅದನ್ನು ಮುಟ್ಟಿಬಿಟ್ಟವ, ಅವೆಲ್ಲವೂ ಅದನ್ನು ಕುಡಿದು ಬಿಟ್ಟವ. ಹಂಗಾರ ಆ ಎಲ್ಲ ವಸ್ತುಗಳು ಅದನ್ನು ಮುಟ್ಟಿ ಆದ್ಮೇಲೆ ನೀ ಆ ನೀರು ತಂದನ್ನು ಲಿಂಗಕ್ಕೆ ಎರೆಯಕತ್ತಿ ಅಂತಂದ್ರೆ ನೀ ಮುಟ್ಟುವ ಮುನ್ನವೇ ಜಲಚರ ವಸ್ತುಗಳು ಮುಟ್ಟಿ ಆದವಲ್ಲ. ಹಂಗಂದ್ರೆ ನಿನ್ನ ಶೀಲವಂತಿಕೆ, ನಿನ್ನ ಮಡಿವಂತಿಕೆ ಎಲ್ಲಿ ಹೋಯ್ತು ಅಂತ ಕೇಳಕತ್ತಾರ. ನಿಜವಾದ ಶೀಲ ಯಾವುದಂದ್ರೆ, ನಿಜವಾದ ಮಡಿವಂತಿಕೆ ಯಾವುದು ಅಂತಂದ್ರೆ, ಶರಣರೇ ಹೇಳುವ ಹಾಗೆ ಯಾವುದು ಶೀಲ ಯಾವುದು ಮಡಿವಂತಿಕೆ ಅಂತಂದ್ರೆ ಎಂಜಲು ಅನ್ನುವಂಥದ್ದನ್ನು ನೀನು ಹೇಳಕತ್ತಿದಿ. ನೀ ಮುಟ್ಟುವ ಮುನ್ನವೇ ನೀವು ಅಕ್ಕಿ ಬಿತ್ತುವಂಥ ಗೋಧಿ, ಜೋಳ, ಸಜ್ಜಿ ಇವನ್ನೆಲ್ಲವನ್ನ ಪಶು ಪಕ್ಷಿಗಳು ತಿಂದಿರ್ತಾವಲ್ಲ, ಅದರೊಳಗೂ ಶಿವನೇ ಅದನಲ್ಲ. ಅದು ಅವರಿಗೆ ಬಿಟ್ಟಾದ ಮೇಲೆ, ಅವರು ಪ್ರಸಾದ ತಗೊಂಡಾದ್ಮೇಲೆ ನಾವು ತೊಗೊಳಕತ್ತೀವಿ ಅನ್ನೋಂಥ ಪೂರ್ಣತ್ವ ಭಾವ ಇರಬೇಕೇ ಹೊರತು ಅದನ್ನು ಹೊಲದಾಗಿಂದ ಕೆಳವರ್ಗದವ್ರು ತಂದರು, ಮೇಲೊಗ್ದವ್ರು ತಂದರು, ಅದು ಎಂಜಲಾಗ್ಯದ, ಅದಕ್ಕೆ ನೀರು ಸಿಂಪಡಿಸಿ ಅದ್ರೊಳಗೆ ತೊಗೊಳಕತ್ತೀವಿ ಅಂತಂದ್ರೆ ನಮಗೇನಿಲ್ಲ ಅಂತಂದ್ರೆ ಲಿಂಗ ತತ್ವದ ಅರಿವಿಲ್ಲ. ಲಿಂಗ ಅನ್ನುವಂಥ ಪರಮಾತ್ಮನ ವಿಶಾಲ ವ್ಯಾಪ್ತಿ ಗೊತ್ತಿಲ್ಲ. ಜಂಗಮ ತತ್ವದ ನಿಜವಾದಂತಹ ವಿಶಾಲ ವ್ಯಾಪ್ತಿ ನಮ್ಗೆ ಗೊತ್ತಿಲ್ಲ. ಹೀಗಾಗಿ ನಾವು ಏನು ಮಾಡಕತ್ತೀವಿ ಅಂತಂದ್ರೆ ಈ ಒಂದೊಂದು ಸೂತಕಗಳು ಸಿಕ್ಕೊಂಡು ಸಾಯಕತ್ತೀವಿ. ಈ ಸೂತಕದಾಗ ಸಿಕ್ಕೊಂಡವಾಗ ಯಾವ ಕಾಲಕ್ಕೂ ಭಕ್ತಿ ಮುಕ್ತಿ ಅನ್ನೋದು ಇಲ್ಲೇ ಇಲ್ಲ ಅನ್ನುವಂಥ ಮಾತನ್ನು ಇಲ್ಲಿ ಭಾಳ ಸ್ಪಷ್ಟ ಹೇಳಕತ್ತಾರ. ಪ್ರೇತ ಸೂತಕವನ್ನು ನಂಬಲಾಗದು ಅನ್ನುವಂಥ ಮಾತನ್ನು ಬಸವ ತಂದೆಯಲ್ಲಿ ಹೇಳಕತ್ತಾರ. ಪ್ರೇತ ಸೂತಕವೂ ಕೂಡ ನಮಗಿಲ್ಲ. ನಾವು ಏನು ಮಾಡಕತ್ತೀವಿ ಅಂತಂದ್ರೆ ಸತ್ ತಮ್ಮಪ್ಪ ಸತ್ತಪ್ಪ, ನಮ್ಮ ಅಜ್ಜ ಸತ್ನಪ್ಪ, ಯಾರೋ ನಮ್ಮ ಮನೆಯೊಳಗೆ ಸತ್ರು ಅಂತಂದ್ರೆ ಅವ್ರ ಹಿರಿಯರು ಭಾಳ ಕಷ್ಟಪಟ್ಟು ಆನಂದವಾಗಿ ಒಂದು ಮನೆಯನ್ನು ಕಟ್ಟಿರ್ತಾರೆ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇರಲಿ ಅಂಥೇಳಿ. ನಾವು ಎಷ್ಟು ಕುಲಹೀನರು ಅಂತಂದ್ರೆ, ಎಂಥ ದರಿದ್ರರು ಅಂತಂದ್ರೆ, ನಾವು ಶಿವಭಕ್ತರು ಅನ್ನೋದನ್ನು ಮರೆತು ನಮ್ಮ ಅಜ್ಜ, ನಮ್ಮ ಮುತ್ಯ, ನಮ್ಮ ಆಯಿ ಸತ್ರ ಅವರು ಸತ್ತಿದ್ದ ದಿನಗಳಿಗೇನು ಕೇಳಾಕ ಹುಚ್ಚರ ಮನೆಗೆ ಹೋಗ್ತೀವಿ. ಆ ಹುಚ್ಚ ಏನು ಮಾಡ್ತಾನ ಅಂತಂದ್ರೆ ಇಲ್ಲ ಸಲದ ಮಾತುಗಳನ್ನು ಹಾಕಿ ತಾನೇನು ಮಾಡ್ತಾನ ಅಂತಂದ್ರೆ, ಏ ನಿಮ್ಮ ಅಪ್ಪ ಸತ್ತಿದ್ದಗಳಿಗೆ ಭಾಳ ಕೆಟ್ಟೈತಪ್ಪ, ನೀ ಮನೆ ಬಿಡ್ಬೇಕು, ನೀ ಮನೆ ಬಿಡಲಿಲ್ಲ ಅಂತಂದ್ರೆ ನಿಮ್ಮ ಮನೆ ಸರ್ವನಾಶಕತ್ತೆ ಅಂತೇಳಿ ಹೆದರ್ಸಿ ತಾನೇನು ಮಾಡ್ತಾನ ಅಂತಂದ್ರೆ, ನಿಮ್ಮ ಅಪ್ಪ ಸತ್ತ ಗಳಿಗೆ ಸರಿ ಇಲ್ಲ, ಅದಕ್ಕೆ ನೀವು ಒಂದು ಆಕಳ ಕೊಡಬೇಕು, ಒಂದು ಗುಂಜಿ ಬಂಗಾರ ಕೊಡಬೇಕು, ಒಂದು ಗುಂಜಿ ಬೆಳ್ಳಿ ಕೊಡಬೇಕು ಅಂತ ಹೇಳಕತ್ತಾರ. ಅದಕ್ಕೆ ಅವ್ರು ಹೇಳಕತ್ತಾರ, ಬಸವ ತಂದೆ, ಸಕಲ ಪ್ರಾಯಶ್ಚಿತ್ತಂಗಳಿಗೆ ಹೊನ್ನ ಕಳಸವೇ ಅಳೆದು ಹೋದವು. ನೀನು ಮಾಡಿದಂಥ ಪಾಪಕ್ಕೆ ಅವ ಬಂಗಾರದ ಬೆಕ್ಕಿನ ಕೊಡು, ಬಂಗಾರದ ಕಾಗಿ ಕೊಡು, ಬಂಗಾರದ ಆಕಳ ಕೊಡು, ಬಂಗಾರದ ಅದನ್ನು ಕೊಡು, ಇದನ್ನು ಕೊಡು ಅಂಥೇಳಿ ಒಂದು ದಿವಸ ಆ ಬಂಗಾರದ ಪರ್ವತಗಳೇ ಅಳೆದು ಹೋಗ್ಬಿಡ್ತಾವ. ಹುಚ್ಚು ಮನುಷ್ಯನೇ, ಈ ಸೂತಕದಿಂದ ಹೊರಗೆ ಬಂದವನೇ ನಿಜವಾದ ಶಿವಭಕ್ತ. ನಿಮ್ಮಪ್ಪ ನಿನ್ನ ಪ್ರೀತಿಗಾಗಿ ಅಂತ ಅರಮನೆಯನ್ನು ಕಟ್ಟ್ಯಾನ, ನಿಮ್ಮ ಪ್ರೀತಿಗಾಗಿ ನಿಮ್ಮ ಬದುಕಿಗಾಗಿ ಅಷ್ಟೊಂದು ಸಂಭ್ರಮವನ್ನು ಇಟ್ಟಾನ. ಅಂತಹ ಪುಣ್ಯಾತ್ಮರ ಮನಿ ಅವ ಕಟ್ಟಿ ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಅವ ತೀರ್ಕೊಂಡು ಹೋಗ್ಬಿಟ್ರ, ಅವ ಲಿಂಗೈಕ್ಯರಾದ್ರ ಅವ ಹೋದಂಥ ಗಳಿಗೆ ಸರಿ ಇತ್ತಿಲ್ಲ ಅಂತ ಕೇಳಿ ನೀವು ಆ ಮನೆ ಬಾಗಿಲ ಬಡ್ದು ಆ ಬಾಗಿಲಕ್ಕೆ ಮುಳ್ಳು ಹಚ್ಚಿ ವಾರ ಮನೆ ಬಿಡ್ಬೇಕು, 3 ವಾರ ಮನೆ ಬಿಡ್ಬೇಕು, 4 ವಾರ ಮನೆ ಬಿಡ್ಬೇಕಂತ ನಿಮ್ಮನ್ನು ಮನೆ ಬಿಡ್ಸಾಕತ್ತಾವ. ಎಂದಾದ್ರ ಮನೆ ಬಿಟ್ಟಿದ್ದನ್ನು ನೋಡ್ರಿ ಅಣ್ಣ, ಅವನಿಗೆ ಬರೀ ಮನೆಯನ್ನು ಬಿಡಿಸಿ ರೂಢ. ತಮ್ಮ ಮನೆಯೊಳಗಿನವರು ಅಮಾಸಿ ಕತ್ಲ ದಿವಸ ಹತ್ರ ಕೂಡ ಭಾಳ ಚಲೋನ ಐತಿ ಅಂತ ಹೇಳ್ಕೊಂತಿರ್ತಾರೆ. ಯಾಕೆ? ಅವನು ತನ್ನ ಕುತಂತ್ರ ಬುದ್ಧಿಯಿಂದ ತಾನು ಒಲಿಸುವ ಪಂಚಾಂಗವನ್ನು ನುಡಿಸಿ ನಿನ್ನನ್ನು ಮನೆ ಬಿಡ್ಸಾಕತ್ತನ ಹೊರತು ತಾನು ಮಾತ್ರ ಮನೆ ಬಿಟ್ಟಿದ್ದು ಎಂದೂ ಇಲ್ಲ. ಅಂತಹ ಲಿಂಗಧಾರಿಗಳು, ಅಂತಹ ಶಿವಭಕ್ತರ ಮನೆಯೊಳಗ ಪಂಚಸೂತಕಗಳಿಲ್ಲ. ಆ ಪಂಚಸೂತಕಗಳಲ್ಲೇ ಪ್ರೇತ ಸೂತಕ. ಇಂತಹ ಪ್ರೇತ ಸೂತಕಕ್ಕೆ ನೀವು ಒಳಗಾಗಿ ಅಂತಂದ್ರೆ, ಇಂತಹ ಪ್ರೇತ ಸೂತಕದಲ್ಲಿ ನೀವು ಬದುಕಾಕತ್ತಿ ಅಂದ್ರೆ, ನಿಮ್ಮ ಅಪ್ಪ ಸತ್ತ ಗಳಿಗೆ ಸರಿ ಇಲ್ಲ, ಅವ ದೆವ್ವ ಆಗ್ಯಾನ, ಅವನು 3 ದಾರಿ ಕೊಡು ಅಂತಲ್ಲಿ ಹೋಗಿ 3 ಲಿಂಬೆಹಣ್ಣು ತೊಗೊಂಡು ಹೋಗಿ ಒಂದು ಹಿಟ್ಟಿನ ಗೊಂಬೆ ಮಾಡಿ ಹಿಟ್ಟು ಬಾ ಅನ್ನಕತ್ತಾನಂದ್ರೆ, ಅವ ಹಿಟ್ಟು ಬಾ ಅನ್ನಕತ್ತಾನ, ನೀ ತೊಗೊಂಡು ಮಾಡ್ಕೊಂಡು ಹೊಂಟಿ ಅಂತಂದ್ರೆ ಯಾರಿಗೆ ನೀ ಅಪಮಾನ ಮಾಡಕತ್ತಿ ಅನ್ನುವಂಥ ಪ್ರಜ್ಞೆ ನಿನಗದ? ನೀನು ಆ ರೀತಿ ಮಾಡಕತ್ತಿ ಅಂದ್ರೆ ನಿನಗೆ ಜನ್ಮವನ್ನು ಕೊಟ್ಟಂಥ ನಿಮ್ಮ ಅಪ್ಪನಿಗೆ ಅಪಮಾನವನ್ನು ಮಾಡಕತ್ತೀಯ. ನಿನಗೋಸ್ಕರ ಕಟ್ಟಿದಂಥ ಆ ಮನೆಗೆ ನೀನು ಮುಳ್ಳಿನ ಬೇಲಿಯನ್ನು ಹಚ್ಚಿ ಅವ್ರು ಹೇಳಿದ್ರು ಅಂತ ನೀವು ಹೊಂಟಿ ಅಂತಂದ್ರೆ ನಿಮ್ಮ ತಂದೆಯ ಆತ್ಮಕ್ಕೆ ಶಾಂತಿ ಸಿಗೋದಾದ್ರೂ ಹೆಂಗೆ? ಅವರಿಗೆ ದ್ರೋಹ ಮಾಡಕತ್ತಿಯಲ್ಲ, ಅವ್ರಿಗೆ ಅನ್ಯಾಯ ಮಾಡಕತ್ತಿಯಲ್ಲ, ಅವರ ಜೀವ ವಿಲವಲ ಅಂತ ಒದ್ದಾಡ್ತಿರ್ತೈತಲ್ಲ, ಇಂಥ ಹುಚ್ಚು ಮಗನಿಗೆ ಜನ್ಮವನ್ನು ಕೊಟ್ಟವಲ್ಲ ಅಂತ ಅವ್ರು ಒದ್ದಾಡ್ತಿರ್ತಾರಲ್ಲ, ನಿನಗೇನಾದ್ರೂ ಇಷ್ಟು ಮೈ ಮೇಲೆ ಪ್ರಜ್ಞೆ ಇದೆಯಾ ಅನ್ನುವಂಥ ಮಾತನ್ನು ಹೇಳ್ತಾ ಅವ್ರು ಕೇಳಕತ್ತಾರ. ನಾವು ಪರಿಪೂರ್ಣ ಪ್ರಜ್ಞಾವಂತರಾಗಿದ್ವಿ ಅಂದ್ರೆ, ಪ್ರಜ್ಞೆ ಅನ್ನೋದು ನಮಗಿತ್ತಂತಂದ್ರೆ ಈ ಪ್ರೇತ ಸೂತಕಕ್ಕೆ ನಾವೆಂದೂ ಹೋಗಂಗಿಲ್ಲ. ಯಾಕಂದ್ರೆ ಶಿವಭಕ್ತನ ಅಂಗಳದೊಳಗೆ ಶಿವಭಕ್ತರಾಗಿ ಲಿಂಗವನ್ನು ಪೂಜಿಸಿ ಆ ಲಿಂಗೋದಕದ ನೀರನ್ನು ಮನೆಗೆಲ್ಲ ಹಾಕಿದಾಗ ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಲಾಸ್ ಆಗಿ ಪಾಸಿಟಿವ್ ಎನರ್ಜಿನ ಕೊಡುವಂಥ ಶಕ್ತಿ ಆ ಲಿಂಗ ಮಜ್ಜನಕ್ಕಿರ್ತದೆ. ಆನಂತರ ತನುಮನ ಭಾವಶುದ್ಧಿಯಾಗಿ ಲಿಂಗವನ್ನು ಪೂಜೆ ಮಾಡಿ ಆ ಲಿಂಗೋದಕವನ್ನು ಭಾವಪೂರ್ಣವಾಗಿ ತೊಗೊಂಡ್ಬಿಟ್ವಿ ಅಂತಂದ್ರೆ ತನು ಮನ ಭಾವ ಶುದ್ಧಿ ಆಗ್ತದ. ಈ ರೀತಿ ಶುದ್ಧಗೊಂಡುವಂಥ ಶಿವಭಕ್ತನ ಅಂಗಳದೊಳಗೆ ಈ ಸೂತಕಗಳು ಇರಲಿಕ್ಕೆ ಸಾಧ್ಯದವನ. ಆದ್ರೂ ಕೂಡ ನಾವು ಈ ಸೂತಕಗಳು ಅದೇವಿ ಅಂತ ನುಡಿಯಾಕತ್ತೀವಂದ್ರೆ ನಾವೆಂಥ ಪಾಪಿಗಳಿರ್ಬೋದು. ಅಲ್ಲ ಸಲ್ಲದವರ ಮಾತು ಕೇಳ್ಕೊಂಡು ನಾವು ತಿಂಗ್ಳುಗಟ್ಟಲೆ ಮನೆ ಬಿಡಕತ್ತೀವಿ ಅಂತಂದ್ರೆ, ನಮ್ಮ ಮನೆಗೆ ನಾವು ಬೇಲಿ ಬಿಡಕತ್ತೀವಿ ಅಂತಂದ್ರೆ, ಮನೆ ಒಳಗೊಂದು ಕಾಗಿ ಹೊಕ್ಕತ್ತಿ ಅಂತಂದ ಬಳಕ ಎಲ್ಲರೂ ಕುಡ್ಕೊಂಡು ನಮ್ಮ ಮನೆಯೊಳಗೆ ಕಾಗಿ ಹೊಕ್ಕತಿ, ನಮ್ಮ ಮನೆಯೊಳಗೆ ಕಾಯಿ ಹೊಕ್ಕತಿ, ಅದು ಸಂಜೆ ಮುಂದೆ ಹೊಕ್ಕತಿ, ಹೊತ್ತು ಮುಳುಗ್ ಮುಂದಾಗ ಕಾಯಿ ಹೊಕ್ಕತಿ, ನಮ್ಮ ಮನೆಗೆ ಏನಾಕತ್ತೋ ಏನೋ, ಏನಾಗಂಗಿಲ್ಲ ಏನೋ ಅಂಥೇಳಿ ಸಾಯೋರು ಸಾಯ್ತಿರ್ತಾರೆ, ಹುಟ್ಟೋರು ಹುಡ್ತಿರ್ತಾರೆ. ಶರಣರ ಅಂಗಳದೊಳಗೆ ಸಾವು ಮತ್ತು ಜನನ ಅಂದ್ರೆ ಜನನ ಮತ್ತು ಮರಣವನ್ನು ಮಹಾನವಮಿಯಾಗಿ ಸ್ವೀಕಾರ ಮಾಡಿದವರು. ಇಲ್ಲಿ ಜನನಕ್ಕೆ ಎಷ್ಟು ಮಹತ್ವ ಐತೋ ಸಾವಿಗೆ ಕೂಡ ಅಷ್ಟೇ ಮಹತ್ವದ, ಮತ್ತು ಅಲ್ಲಿ ಕೂಡ ಖುಷಿನಾದ. ಅದಕ್ಕೆ ಅವರು ಮಹಾನವಮಿ ಅಂತ ಸ್ವೀಕಾರ ಮಾಡಿದಂಥ ಆ ತಂದೆಯ ಮಕ್ಕಳಾದಂಥ ನಾವುಗಳು ನಮ್ಮ ಮನೆಯೊಳಗೆ ಯಾರಾದರೂ ಹೋಗ್ಯಾರ ಅಂತಂದ್ರೆ ಅದನ್ನು ಇನ್ನೊಬ್ಬರಂತಲೇ ಕೇಳ್ಕೊಂಡು ಹೋಗಿ ನಮ್ಮ ಮನೆ ಬಿಡಾಕತ್ತೀವಿ ಅಂತಂದ್ರೆ ನಮ್ಮ ಪೂರ್ವಜರಿಗೆ ನಾವು ಮಾಡುವಂಥ ಅನ್ಯಾಯ. ಇಂತಹ ಅನ್ಯಾಯವನ್ನು ನಾವು ಮಾಡಬಾರ್ದು. ಕಾಗಿ ಹೋಗ್ತು ಅಂತೇಳಿ ಆ ಕಾಗಿನ ನಾಲ್ಕು ಬಾಗಲ ಕದ ಹಾಕಿ ಆ ಕಾಗಿನ ಹೊಡೆದು ಅದನ್ನು ಮನೆಯೊಳಗೆ ಹೊಚ್ಚಲಂತಲೇ ಹೋಗಿಬೇಕಂತ, ಮತ್ತು ಹೊಚ್ಚಲಂತಲೇ ಹೋಗೋದು, ಕಾಗಿ ಅಂತದೊಂದು ಕಂಬ ಮಾಡಿ ಅಲ್ಲಿ ಹೋಗೋದು, ಒಂದು ಬಂಗಾರ ಕಾಗಿನ ಅವನ ಮನೆಗೆ ಕೊಡ್ಬೇಕಂತ. ಆ ಬಂಗಾರದ ಕಾಗಿನ ಮಾರನೇ ದಿವಸ ಹೋಗಿ ಅವ ಮಾರಾಟ ಮಾಡ್ಕೊಂಡು ಬಂದು ಏನು ಮಾಡ್ತಾನ ಅಂತಂದ್ರೆ ತನ್ನ ಹೆಂಡತಿ ಕೊಳ್ಳಾಗ ದೊಡ್ಡದೊಂದು ನಕ್ಲೆಸ್ ತಂದು ಹಾಕಿರ್ತಾನ. ಅವನಿಗೆ ಅವನ ಹೆಂಡತಿಗೆ ನಕ್ಲೆಸ್ ಬಂತು, ಅವ್ನಿಗೆ ಇನ್ಕಮ್ ಆತ, ನಿನ್ನ ಹಣೆ ಬರ ಏನಾಯ್ತು ವಿಚಾರ ಮಾಡ್ಬೇಕಲ್ಲ.
ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದು ವಿಚಾರ ಮಾಡ್ಬೇಕಲ್ಲ. ಅದಕ್ಕೆ ಶಿವಭಕ್ತರಾದವರಿಗೆ ಇದು ಯಾವ ಕಾಲಕ್ಕೂ ಇಲ್ಲ. ಅಂಗದ ಮೇಲೆ ಲಿಂಗ ಸಾಹಿತ್ಯವಾದ ಭಕ್ತರಿಗೆ ಈ ಸೂತಕಗಳು ಎಂದೂ ಕೂಡ ಇರಂಗಿಲ್ಲ. ಜನನ ಸೂತಕವೆಂಬುದು ಪಾತಕ ನೋಡ. ಅಂಗದ ಮೇಲೆ ಲಿಂಗ ಸಾಹಿತ್ಯವಾದಂತಹ ಭಕ್ತನಂಗಳಕ್ಕ ಅಲ್ಲಿ ಏನಾದ್ರ ಮತ್ತೆ ಜನನ ಸೂತಕ ಐತಿ ಅಂತ ಹೇಳಿಬಿಟ್ನಂದ್ರೆ ಅವನಿಗೆ ಪಾತಕವಾದಂಥ ನರಕ ತಪ್ಪಿದ್ದಲ್ಲ ಅನ್ನುವಂಥ ಮಾತನ್ನು ಶಿವಕುಲವೇ ಕುಲವೆಂದು ಶಿವಕುಲವೇ ತಾವಾಗಿ ಶಿವಭಕ್ತರಾಗಿ ಶಿವಲಿಂಗವನ್ನೇ ಪೂಜಿಸಿದ ಬಳಿಕ ಮತ್ತೆ ಕುಲ ಅಂತ ಅನ್ನಕತ್ತೀವಿ ಅಂತಂದ್ರೆ ಅವನಿಗೆ ಕುಂಭಿಪಾತಕ ನಾಯಕ ನರಕ ಅನ್ನುವಂಥ ಮಾತನ್ನು ಬಸವ ತಂದೆ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರ. ಈ ರೀತಿ ಗುರುವಿನ ಮೂಲಕ ಗುರುಪಾದೋದಕ, ಲಿಂಗಪಾದೋದಕ, ಜಂಗಮ ಪಾದೋದಕ ಅಂತ ತಗೊಂಡವಂಗೆ ರಜಸ್ಸು ಅನ್ನುವಂತಹ ಮತ್ತೊಂದು ಆ ಹುಚ್ಚು ರಜಸೂತಕ ಅನ್ನುವಂಥದ್ದು ಯಾವ ಕಾಲಕ್ಕೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸೂತಕವನ್ನು ಗುರುಪಾದೋದಕ, ಲಿಂಗಪಾದೋದಕ, ಜಂಗಮ ಪಾದೋದಕ ಎಲ್ಲವೂ ಏನು ಮಾಡಿಬಿಟ್ಟಿರ್ತೈತಿ ಅಂದ್ರೆ ಕಳೆದು ನಮ್ಮನ್ನು ಶುದ್ಧಾತ್ಮನನ್ನಾಗಿ ಮಾಡಿಬಿಟ್ಟಿರ್ತೈತಿ. ಇಂತಹ ಗಳಿಗೆಯೊಳಗೂ ನಾವು ಈ ಥರ ಮಾಡಕತ್ತೀವಿ ಅಂದ್ರೆ ಅವರಿಗೆ ನಾಯಕ ನರಕ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ರೀತಿ ತ್ರಿವಿಧೋದಕದಲ್ಲಿ ಸರ್ವವ್ಯಾಪಕನಾಗಿರುವಂಥ ಈ ಸರ್ವೇಶ್ವರ ಪರಮಾತ್ಮನ ಯಥಾರ್ಥ ರೂಪವಾಗಿರುವಂಥ ಈ ಲಿಂಗೋದಕವನ್ನು ತಗೊಂಡಾದ ಮೇಲೆ ಅಲ್ಲಿ ಮತ್ತೆ ಯಾವ ಸೂತಕವನ್ನು ಅರ್ಸಿಕ್ಕಾಗಲ್ಲ, ಮತ್ತಲ್ಲಿ ರಜಸೂತಕವನ್ನು ಮಾಡೋಕ್ಕಾಗಲ್ಲ ಅನ್ನುವಂಥ ಮಾತನ್ನು ಶರಣರು ಭಾಳ ಸ್ಪಷ್ಟವಾಗಿ ಹೇಳಕತ್ತಾರ. ಆ ದಿಶೆ ಒಳಗೆ ನಾವೆಲ್ಲರೂ ಏನು ಮಾಡ್ಬೇಕು ಅಂತಂದ್ರೆ ಇದನ್ನು ತಿಳ್ಕೊಳ್ಳೋದನ್ನ ಮತ್ತೆ ಪ್ರೇತ ಸೂತಕವೆಂದವಂಗೆ ಪಾತಕ ನೋಡ ಅನ್ನುವಂಥ ಮಾತನ್ನು ಇವನ್ನೆಲ್ಲವನ್ನ ತಿಳ್ಕೊಂಡು ಇವನ್ನ ಆಚರಣೆ ಮಾಡ್ದಾನ ಮತ್ತೆ ನಮ್ಗೆ ಕುಲಸೂತಕ ಐತಿ, ಜನನ ಸೂತಕ ಐತಿ, ಮರಣ ಸೂತಕ ಐತಿ, ಪ್ರೇತ ಸೂತಕ ಐತಿ ಅನ್ನಕತ್ತೀವಂದ್ರೆ ನಮ್ಗೆ ಕುಂಭಿಪಾತಕ ನಾಯಕ ನರಕ ಅನ್ನುವಂಥ ಮಾತನ್ನು ಅಪ್ಪ ಬಸವ ತಂದೆ ಇಲ್ಲಿ ಹೇಳಕತ್ತಾರ. ಅಷ್ಟೇ ಅಲ್ದನ ಈ ಪಂಚ ಮಹಾಪಾತಕರಿಗೆ ಘೋರಾಘೋರ ನರಕ ನೋಡ, ಪಂಚಾಚಾರವನ್ನೇ ಪ್ರಾಣವಾಗಿಸಿ, ಶಟಸ್ಥಲವನ್ನೇ ಆತ್ಮವಾಗಿಸಿ, ಅಷ್ಟಾವರಣವನ್ನೇ ಅಂಗವಾಗಿ ಮಾಡಿಕೊಂಡಂಥ ಶಿವಭಕ್ತನಂಗಳದೊಳಗೆ ಈ ಪಂಚಸೂತಕ ಅದವು ಅಂತೇನಾರ ಹುಚ್ಚು ಭ್ರಮೆಯೊಳಗೆ ನಮ್ಮನ್ನು ಮುಳುಗಿಸಿರಂದ್ರೆ ಆ ಥರ ಹೇಳಿ ನಮ್ಮನ್ನು ವಂಚನೆ ಮಾಡಿದವನು ಕೂಡ ಕುಂಭಿಪಾತಕ ನಾಯಕ ನರಕಕ್ಕೆ ಘೋರಾಘೋರ ನರಕಕ್ಕೆ ಎಡೆ ಮಾಡ್ತಾರ ಅನ್ನುವಂಥ ಮಾತನ್ನು ಬಸವ ತಂದೆ ಹೇಳಕತ್ತಾರ. ಹಾಗೆ ಅಂತ ಹುಚ್ಚರ ಮಾತನ್ನು ಕೇಳಿಕೊಂಡು ಹುಚ್ಚರಾದ್ರಿಗೂ ಕೂಡ ಕುಂಭಿಪಾತಕ ನಾಯಕ ನರಕ ಅನ್ನುವಂಥ ಮಾತನ್ನು ವಿಶ್ವಗುರು ಬಸವ ತಂದೆ ಹೇಳಕತ್ತಾರ. ಅಂತ ಪಂಚಪಾತಕ ನರಕಗಳು ಅನ್ನುವಂಥ ಮಾತನ್ನು ಹೇಳಕತ್ತಾರ. ಪಂಚಪಾತ ಘೋರಾಘೋರ ನರಕ ಅವ್ರಿಗೆ ಬರ್ತತಿ. ಯಾಕ ಅಂತಂದ್ರೆ ಅಘೋರ ನರಕದಲ್ಲಿ ನಮ್ಮ ಕೂಡಲ ಸಂಗಮ ದೇವ ಅವ್ರನ್ನ ಇಕ್ತಾನ ಅನ್ನುವಂಥ ಮಾತನ್ನು ಇಲ್ಲಿ ಅಪ್ಪ ಬಸವ ತಂದೆ ಬಹಳ ಸ್ಪಷ್ಟ ಹೇಳಕತ್ತಾರ. ಇದೇ ಮಾತನ್ನು ಚನ್ನ ಬಸವ ತಂದೆಯೂ ಕೂಡ ಹೇಳಕತ್ತಾರ. ಅವರು ಶ್ರೀ ಗುರು ಶಿಷ್ಯನ ಪೂರ್ವಾಶ್ರಯವ ಕಳೆದು ಆದಮೇಲೆ, ಶ್ರೀ ಗುರು ಶಿಷ್ಯನ ಪೂರ್ವಾಶ್ರಯವ ಕಳೆದಾದ ಮೇಲೆ ಆತನನ್ನು ನರನನ್ನು ಹರನನ್ನಾಗಿ ಮಾಡಿದ ನಂತರ, ಶಿವಭಕ್ತನನ್ನಾಗಿ ಮಾಡಿದ ನಂತರ ಮತ್ತೆ ಈ ಪಂಚಸೂತಕ ಅದವು ಅಂತೇಳಿ ಮತ್ತೆ ಅವ್ರನ್ನ ನಂಬಿಸಿ ಅವ್ರಿಗೆ ಮೋಸ ಮಾಡಕತ್ತೀವಿ ಅಂತಂದ್ರೆ ಹಾಗೆ ಮಾಡಿ ಅವರ ಸೂತಕ ಅಂದ್ರೆ ಅವರ ಸುಲಿಗೆಯನ್ನು ಮಾಡಿದವನಿಗೆ ದೊಡ್ಡ ನರಕ ಅನ್ನುವಂಥ ಮಾತನ್ನು ಇಲ್ಲಿ ಬಸವಾದಿ ಪ್ರಮಥರು, ಚನ್ನಬಸವ ತಂದೆ, ಅನೇಕ ಶರಣಗಣಗಳು ನಮಗೆ ಭಾಳ ಸ್ಪಷ್ಟವಾಗಿ ಹೇಳಕತ್ತಾರ. ಅದಕ್ಕಾಗಿ ಎಲ್ಲ ಲಿಂಗವಂತ ತಂದೆ ತಾಯಿಗಳೇ, ಎಲ್ಲ ಶಿವಭಕ್ತರಂಥ ತಂದೆ ತಾಯಿಗಳೇ, ನಿಮ್ಮ ಅಂಗದ ಮೇಲೆ ಗುರುವಿನ ಲಿಂಗ ಸಾಹಿತ್ಯವಾದ ಬಳಿಕ ಯಾವ ಕಾಲಕ್ಕೂ ತೆಗೆದಿಡಬೇಡಿ. ಅದಕ್ಕೆ ಮುಟ್ಟು, ಮಡಿ, ಮೈಲಿಗೆ ಯಾವೂ ಇಲ್ಲ. ಮುಟ್ಟಾಗೈತಂತ ಲಿಂಗವನ್ನು ತೆಗೆದಿಡೋದಾಗಲಿ, ಮಡಿಯಾಗೈತಂತ ಲಿಂಗವನ್ನು ತೆಗೆದಿಡೋದಾಗಲಿ, ಮನೆಗೆ ಯಾರೋ ಸತ್ತಾರ ಅಂತ ಲಿಂಗ ತೆಗೆದಿಡೋದಾಗಲಿ, ಮತ್ತು ಹೊಳ್ಳಿ ಸತ್ತಲ್ಲಿ ಹೋದ್ರೆ ಲಿಂಗ ತೆಗೆದಿಟ್ಟು ಹೋಗ್ಬೇಕು ಅನ್ನುವಂಥ ಹುಚ್ಚು ಭ್ರಾಂತಿಗೆ ಹೋಗಬಾಡ್ರಿ. ಒಂದು ಸಲ ಗುರು ಕೊಟ್ಟ ಲಿಂಗವನ್ನು ಅಂಗಕ್ಕೆ ಧಾರಣೆ ಮಾಡಿ ಆದ ಮೇಲೆ ಕೊನೆ ಗಳಿಗೆವರೆಗೂ ಕೂಡ ಅಂಗದ ಮೇಲೆ ಲಿಂಗ ಇರಲೇಬೇಕು. ಯಾಕಂದ್ರೆ ನಾವು ಸತ್ತಾಗ ಸತ್ತ ಹೆಣಕ್ಕೂ ಕೂಡ ಘನಮೋಕ್ಷವನ್ನು ಕೊಡಲಿಕ್ಕೆ ಬರುವಂಥ ಪ್ರಪಂಚದ ಮೇಲಿನ ಯಾವುದಾದ್ರೂ ಒಂದು ದೇವರು ಅಂತಿದ್ರೆ ಯಾವ ದೇವರು ಬರಂಗಿಲ್ಲ. ನಾವು ಕಟ್ಕೊಂಡಂಥ ಲಿಂಗೈ ಮಾತ್ರ ಸತ್ತ ಹೆಣಕ್ಕೂ ಕೂಡ ಘನಮೋಕ್ಷವನ್ನು ಕೊಡಲಿಕ್ಕೆ ಅಂತ ಬರ್ತದೆ. ಅಂತಹ ಲಿಂಗವನ್ನು ಕಟ್ಟಿಕೊಂಡು ಪೂಜೆ ಮಾಡೋರಿಗೆ ಯಾವ ಸೂತಕವೂ ಇಲ್ಲ. ಇಂಥ ಯಾವ ಹುಚ್ಚು ಗೊಡ್ಡು ಸಂಪ್ರದಾಯಗಳನ್ನು ಪಾಲನೆ ಮಾಡಬಾಡ್ರಿ ಅನ್ನುವಂಥ ಮಾತನ್ನು ಬಸವಾದಿ ಪ್ರಮಥ ನಮ್ಗೆ ಎಚ್ಚರಿಸಕತ್ತದ. ಅದಕ್ಕಾಗಿ ಬಸವ ತಂದೆ ತಾಯಿಗಳೇ, ನಾವೆಲ್ಲರೂ ಸತ್ಯದ ಹಾದಿಯೊಳಗೆ ನಡೆಯೋಣ, ಶರಣತತ್ವದ ಹಾದಿಯೊಳಗೆ ನಡೆಯೋಣ. ನಮ್ಮೆಲ್ಲರ ಬಾಳು ಶಿವತತ್ವದ ಬಾಳಾಗಲಿ, ಅದು ವಚನದ ಬಾಳಾಗಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಅಪ್ಪನ ಪಾದಕ್ಕೆ ಅರ್ಪಿಸ್ತೇನೆ. ನಿಮ್ಮೆಲ್ಲರಿಗೂ ಬಸವ ಭಕ್ತಿಯ ಶರಣು ಶರಣಾರ್ಥಿಗಳು.